ಒಬ್ರ ಅಕ್ಕ ಕಮೆಂಟ್ ಮಾಡಿದ್ರು, ತನ್ನ ಗಂಡ ದೇಶ ಕಾಯೋ ಸೈನಿಕ, ಅವರಿಗೋಸ್ಕರ ಒಂದು ವಿಡಿಯೋ ಮಾಡಿ ಅಂತ. ನಮ್ಮ ದೇಶ ಕಾಯೋ ಸೈನಿಕರಿಗೋಸ್ಕರ ಈ ವಿಡಿಯೋ. ಸೈನಿಕ ನಮ್ಮ ಗಡಿ ಕಾಯುತ್ತಿರುವವನೇ ಸೈನಿಕ. ಇವರದು ಸ್ವಾರ್ಥವಿಲ್ಲದ ದೇಶ ಪ್ರೇಮದ ಕಾಯಕ. ಶತ್ರುಗಳ ಹೀನ ಕೃತ್ಯದಿಂದ ಆಗುತ್ತಿದ್ದರೂ ತನ್ನ ಜೊತೆಗಾರರ ಸೂತಕ. ಧೈರ್ಯಗೆಡದೆ ಎದೆಕೊಟ್ಟು ಹೇಳುತ್ತಾನೆ ತಾನು ಭಾರತ ಮಾತೆಯ ಸೇವಕ. ಗಡಿಯೇ ನನ್ನ ಮನೆ, ಭಾರತ ಮಾತೆಯೇ ನನ್ನ ಮಾತೆ, ಭಾರತ ದೇಶದ ಜನರೇ ತನ್ನ ಬಂಧುಗಳು ಮನೆಯವರು, ತನ್ನ ಬಂಧುಗಳು ಮನೆಯವರು. ಸ್ವಾರ್ಥ ಬಿಟ್ಟು ದೇಶ ಕಾದೆ, ತಾಯ್ನಾಡಿಗಾಗಿ ಪ್ರಾಣ ಕೊಡಲೂ ಮುಂದಾದೆ, ಶತ್ರುಗಳ ಅಟ್ಟಡಗಿಸಿದೆ, ಧೈರ್ಯ ಸ್ಥೈರ್ಯಗಳಿಗೆ ಗಂಡುಗಲಿಯಾದೆ, ತ್ಯಾಗ ಬಲಿದಾನಗಳಿಂದ ನೀ ಮಾದರಿಯಾದೆ, ಪರಮವೀರ ಚಕ್ರ ಬಿರುದಿಗೆ ನೀ ಪಾತ್ರನಾದೆ, ನೀನು ನಮ್ಮ ಪಾಲಿಗೆ ದೇವನಾದೆ, ನಿಜವಾಗಿಯೂ ದೇವನಾದೆ. ಹೇ ಸೈನಿಕ, ಕೊರೆವ ಚಳಿಯು ನಿನಗೆ ತಾಗಲಿಲ್ಲ, ಸುಡುವ ಬಿಸಿಲಿಗೂ ನೀ ಬಾಗಲಿಲ್ಲ, ರಾತ್ರಿ ಹಗಲು ನೀ ನೋಡಲಿಲ್ಲ, ನಿನಗಾಗಿ ಏನನ್ನೂ ಬೇಡಲಿಲ್ಲ, ಪ್ರಾಣದ ಹಂಗನ್ನೇ ತೊರೆದು ಬಿಟ್ಟೆಯಲ್ಲ, ಪ್ರಾಣದ ಹಂಗನ್ನೇ ತೊರೆದು ಬಿಟ್ಟೆಯಲ್ಲ. ನಿಜವಾಗಿಯೂ ನೀನೇ ನಮ್ಮ ದೇವರು, ನಿನಗೆ ಯಾರು ಸರಿ ಸಮಾನರು. ಕಾಣದ ದೇವರಿಗೆ ಕೈ ಮುಗಿಯುವ ಬದಲು ಕಾಯುವ ದೇವರಿಗೆ ಕೈ ಮುಗಿಯೋಣ ಎಲ್ಲರೂ, ಕಾಯುವ ದೇವರಿಗೆ ಕೈ ಮುಗಿಯೋಣ.
ಹೇ ನನ್ನ ನೆಲ, ಹೇ ನನ್ನ ಜಲ, ನನ್ನಮ್ಮ ನೀ ಎಂದಿಗೂ ನಗುತ್ತಿರು ನೀ. ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ.